Hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸ್ಕಿನ್ ಕೇರ್ ರೆಮಿಡಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಸ್ಕಿನ್ ಕೂಡ ಮಕ್ಕಳ ಸ್ಕಿನ್ ಹಾಗೆ ಸಾಫ್ಟ್ ಆಗಿ ಗ್ಲೋ ಆಗಿ ಇರ್ಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿ ನಾವು ಮನೆಯಲ್ಲೇ ಈ ರೆಮಿಡಿನ ಮಾಡ್ಕೊಳ್ಬೋದು. ಏನಾದ್ರೂ ಫಂಕ್ಷನ್ ಇದೆ ಅಂತ ಟೈಮಲ್ಲೆಲ್ಲ ದಿಢೀರಾಗಿ ಹಿಂದಿನ ದಿನ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ಗ್ಲೋ ಕೊಡುತ್ತೆ, ಹಾಗೆ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಅದನ್ನ ಇವತ್ತು ತೋರ್ಸ್ಕೊಡ್ತೀನಿ ಯಾವ ತರದಲ್ಲಿ ಮಾಡೋದು ಅಂತ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ನಾನಿಲ್ಲಿ ಮಕ್ಕಳು ಯೂಸ್ ಮಾಡುವಂತ ಬೇಬಿ ಕ್ರೀಮ್ ತೆಗೆದುಕೊಂಡಿದ್ದೀನಿ, ಜಾನ್ಸನ್ಸ್ದು. ನೀವು ಯಾವುದೇ ತರ ಕ್ರೀಮ್ ಇದ್ರೂ ಮಕ್ಕಳು ಯೂಸ್ ಮಾಡುವಂತದನ್ನ ತೆಗೆದುಕೊಳ್ಬಹುದು. ಹಾಗೆ ನಿಂಬೆಹಣ್ಣು ಇಲ್ಲಿ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಕ್ರೀಮ್ ಅನ್ನ ಹಾಕೊಳ್ತಾ ಇದ್ದೀನಿ. ಕ್ರೀಮ್ ಹಾಕಿದ ನಂತರ ಇಲ್ಲಿ ನಾನು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲ್ ಹಾಕಿದ್ದೀನಿ. ಕೊಕೊನಟ್ ಆಯಿಲ್ ಹಾಕಿ ಚೆನ್ನಾಗಿ ಇದನ್ನ ಕ್ರೀಮ್ ಜೊತೆಲಿ ಮಿಕ್ಸ್ ಮಾಡಬೇಕು. ಕೊಕೊನಟ್ ಆಯಿಲು ನಮ್ಮ ಸ್ಕಿನ್ಗೆ ತುಂಬಾ ಸಾಫ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಕ್ರೀಮ್ ಜೊತೆಲಿ ಹಾಕೋದ್ರಿಂದ. ಆ ನಂತರ ಇಲ್ಲಿ ನಾನು ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ. ಇದನ್ನು ಹಾಕಿ ಚೆನ್ನಾಗಿ ಆ ಕ್ರೀಮ್ ಜೊತೆಲಿ ಮಿಕ್ಸ್ ಮಾಡಬೇಕು. ಅವಾಗ ನಮ್ಗೆ ನಿಂಬೆಹಣ್ಣಿನ ರಸ ಹಾಕಿದ್ರಿಂದ ನಮ್ಗೆ ಸ್ಕಿನ್ ಟ್ಯಾನ್ ಆಗಿರುತ್ತಲ್ವ, ಬಿಸಿಲಿಗೆ ಕಪ್ಪಾಗಿರೋ ತರ ಇರುತ್ತಲ್ವ, ಡ್ರೈ ಆಗಿರುತ್ತೆ, ಅದನ್ನ ಸ್ಕಿನ್ ಟ್ಯಾನ್ ಆಗಿರೋದನ್ನ ಕಡಿಮೆ ಮಾಡುತ್ತೆ. ಇವಾಗ ನಾನು ಒಂದು ಶಾಂಪೂ ಪ್ಯಾಕೆಟ್ ಯೂಸ್ ಮಾಡ್ತಾ ಇದ್ದೀನಿ. ಶಾಂಪೂ ನೀವು ಯಾವ್ದೇ ತರ ಶಾಂಪೂ ಯೂಸ್ ಮಾಡ್ಬೋದು. ಅದನ್ನು ಹಾಕಿ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಬೇಕು. ಶಾಂಪೂ ಹಾಕಿದ್ಮೇಲೆ ಸ್ವಲ್ಪ ಅದು ಟೆಕ್ಸ್ಚರ್ ಅಲ್ಲಿ ವಾಟರಿ ತರ ತೆಳ್ಳಗೆ ಆಗುತ್ತೆ. ಇವಾಗ ಶಾಂಪೂ ಹಾಕೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಇರುವ ಡರ್ಟ್, ಕೊಳೆ ಎಲ್ಲ ಕ್ಲೀನ್ ಆಗಿ ರಿಮೂವ್ ಆಗುತ್ತೆ. ಆ ನಂತರ ಇದನ್ನ ನಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡ್ಬೇಕು. ಈ ತರ ಸ್ಕ್ರಬ್ ಮಾಡ್ಬೇಕು ಒಂದೆರಡು ನಿಮಿಷ ಆದ್ರೂ. ನೀವು ಫೇಸ್ ಮೇಲೆ ಕೂಡ ಅಪ್ಲೈ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ ಇರೋರು ಶಾಂಪೂನ ಸ್ಕಿಪ್ ಮಾಡಿ ಅಪ್ಲೈ ಮಾಡಿ. ನಾರ್ಮಲ್ ಸ್ಕಿನ್ ಆದ್ರೆ ಹಾಗೆ ಇದೇ ಮೆಥಡ್ ಅಲ್ಲಿ ಅಪ್ಲೈ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಕೈ ತುಂಬಾ ಸ್ವಲ್ಪ ರಫ್ ಆಗಿತ್ತು, ಹಾಗಾಗಿ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಎರಡು ಕಡೆ ಈ ತರ ಚೆನ್ನಾಗಿ ಸ್ಕ್ರಬ್ ಮಾಡಿ. ನಿಮ್ಗೆ ಪೊಟೆಟೊ ಇದ್ರೆ ಪೊಟೆಟೊ ಇಂದ ಈ ತರ ಸ್ಕ್ರಬ್ ಮಾಡ್ಕೋಬಹುದು, ಇಲ್ಲ ಬ್ರಷ್ ಸಹಾಯದಿಂದ ಮಾಡ್ಕೋಬಹುದು, ಇಲ್ಲ ಕೈಯಲ್ಲೇ ಈ ತರ ಕೂಡ ಸ್ಕ್ರಬ್ ಮಾಡ್ಬೋದು. ಚೆನ್ನಾಗಿ ಸ್ಕ್ರಬ್ ಮಾಡ್ಬಿಟ್ಟು ಇದನ್ನ ಸ್ವಲ್ಪ ಹೊತ್ತು ಒಂದು ನಿಮಿಷನಾದ್ರೂ ಆರೋದಕ್ಕೆ, ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ. ಆನಂತರ ಕೋಲ್ಡ್ ವಾಟರ್ ಇಂದ ವಾಶ್ ಮಾಡ್ಬೇಕು. ನೋಡ್ತಾ ಇದ್ದೀರಲ್ವಾ, ನಾನು ಒಂದು 2 ನಿಮಿಷ ಬಿಟ್ಟು ಆರೋದಕ್ಕೆ, ಡ್ರೈ ಆಗೋದಕ್ಕೆ ಆನಂತರ ಈ ತರ ಕೋಲ್ಡ್ ವಾಟರ್ ಇಂದ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ರಿಸಲ್ಟ್ ಸಿಕ್ತು. ನಮ್ಗೆ ಏನಾದ್ರೂ ಫಂಕ್ಷನ್ಗೆ ಹೋಗ್ಬೇಕು, ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂದಾಗ ಹಿಂದಿನ ದಿನ ನಾವ್ ಈ ತರ ಮಾಡ್ಬೋದು. ತುಂಬಾನೇ ಒಳ್ಳೆ ರಿಸಲ್ಟ್. ಸಾಫ್ಟ್ ಆಗಿ ಮಕ್ಳ ಸ್ಕಿನ್ ಹೇಗಿರುತ್ತೆ ಅದೇ ತರದಲ್ಲಿ ಸಾಫ್ಟ್ ಆಗಿ ಗ್ಲೋ ಆಗಿರುತ್ತೆ. ನೋಡ್ತಾ ಇದ್ರಲ್ವಾ ಇಲ್ಲಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸು. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Like ಮಾಡೋದು.